ನಮಸ್ತೆ ಸ್ನೇಹಿತರೆ, ಈ ಒಂದು manemaddu ನ್ನು ಒಮ್ಮೆ ಮಾಡಿ ನೋಡಿ. ನಿಮ್ಮ ಚರ್ಮಕ್ಕೆ ಸಂಬಂಧಿಸಿದಂಥ, ಅದರಲ್ಲೂ ನಿಮ್ಮ ಮುಖದ ಚರ್ಮಕ್ಕೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಿಗೂ ಹೆದರುವಂಥ ಅವಶ್ಯಕತೆ ಇಲ್ಲ. ಅಷ್ಟು ಈಸಿಯಾಗಿ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಈಗಂತೂ ಈ ಸುಡ್ತಿರುವಂಥ ಬಿಸಿಲಿಗೆ ತುಂಬಾ ಸನ್ ಟ್ಯಾನ್ ಆಗ್ತಾ ಇರತ್ತೆ. ಕೆಲವೊಬ್ಬರಿಗೆ ವಿಪರೀತವಾಗಿ ಗುಳ್ಳೆಗಳಾಗಿ ಅದರ ಕಲೆಗಳಾಗಿರತ್ತೆ. ಈ ರೀತಿ ತುಂಬಾ ರಂಧ್ರಗಳು ಹೆಚ್ಚಾಗಿರತ್ತೆ, ಈ ರೀತಿ ಹೋಲ್ಸು ಹೆಚ್ಚಾಗಿರತ್ತೆ, ಅದು ದೊಡ್ಡದಾಗಿ ಬೆಳೀತಾ ಇರತ್ತೆ. ಅದನ್ನು ತಡೆಗಟ್ಟೋದಕ್ಕೆ ಜೊತೆಗೆ ಈ ಒಂದು manemaddu ನ್ನು ಮಾಡ್ತಾ ಬರೋದ್ರಿಂದ ತುಂಬ ಬೇಗನೆ ಆಗುವಂಥ ಏಜಿಂಗ್, ಅಂದರೆ ಈ ರೀತಿ ಸುಕ್ಕುಗಳು, ನೆರಿಗೆಗಳು ಬೇಗನೆ ಕಾಣಲಿಕ್ಕೆ ಶುರುವಾಗಿರುತ್ತೆ. ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ಯಾರಿಗೆಲ್ಲ ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಈ ಒಂದು ಬಂಗಿನ ಸಮಸ್ಯೆಯಿಂದ ಬಳಲ್ತಿರ್ತೀರೋ ಖಂಡಿತವಾಗ್ಲೂ ಅಂಥವ್ರಿಗೂ ಕೂಡ ಈ ಒಂದು manemaddu 100% ಆಗಿ ಯೂಸ್ ಆಗುತ್ತೆ. ಬಿಸಿಲಿನಿಂದ ಸುಟ್ಟಿರುವಂಥ ಚರ್ಮ ಅಥವಾ ವಿಪರೀತವಾಗಿ ಗುಳ್ಳೆಗಳಾಗುವಂಥದ್ದು ಅಥವಾ ತುಂಬ ಕಲೆಗಳಾಗಿದೆ, ಚುಕ್ಕೆಗಳಾಗಿದೆ, ಮೊಡವೆಗಳಾಗಿದೆ, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೆಗೆದು ಹಾಕಿ ಮುಖಕ್ಕೆ ಒಂದು ಒಳ್ಳೆಯ ಹೊಳಪನ್ನು ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು manemaddu. ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು manemaddu ನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಪೀಸ್ ಆಗುವಷ್ಟು ಟೊಮೊಟೊ ಬೇಕಾಗುತ್ತೆ. ಟೊಮೊಟೊದಲ್ಲಿ ತುಂಬಾ ಉತ್ತಮ ಗುಣಗಳನ್ನು, ಅದರಲ್ಲೂ ನಮ್ಮ ಸ್ಕಿನ್ನಿಗೆ ಸಂಬಂಧಿಸಿದಂತೆ ಒಂದು ಅದ್ಭುತವಾದಂಥ ಗುಣಗಳನ್ನು ಒಳಗೊಂಡಿರುತ್ತೆ. ಇದು ಎಕ್ಸ್ಟ್ರಾ ಆಯಿಲನ್ನು ತೆಗೆದು ಹಾಕತ್ತೆ. ಆ್ಯಕ್ನೆ ಆಗಿರ್ಬೋದು, pigmentation ಆಗಿರ್ಬೋದು, ಅಥವಾ ತುಂಬ ಡಲ್ ಸ್ಕಿನ್ನು ಅಥವಾ ತುಂಬ ಬಿಸಿಲಿನಿಂದ ಸುಟ್ಟಿದೆ ಅಂದರೆ ಅದನ್ನು ಕಡಿಮೆ ಮಾಡುತ್ತೆ, ಏಜಿಂಗನ್ನು ಕಡಿಮೆ ಮಾಡುತ್ತೆ, ನೆರಿಗೆಗಳಾಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಿ ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಮುಖಕ್ಕೆ, ನಮ್ಮ ಚರ್ಮಕ್ಕೆ ನೀಡ್ತಾ ಹೋಗುತ್ತೆ. ಈ ರೀತಿ ಕಟ್ ಮಾಡಿ ತೊಗೊಂಡಿರುವಂಥ ಟೊಮೊಟೊದ ಮೇಲ್ಗಡೆ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಇದು ನ್ಯಾಚುರಲ್ ಸ್ಕ್ರಬ್ಬರ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಬೇಡದಲ್ಲೇ ಇರುವಂಥ ಸ್ಕಿನ್, ಡೆಡ್ ಸ್ಕಿನ್ ಏನಿರುತ್ತೆ ಅದನ್ನು ರಿಮೂವ್ ಮಾಡುತ್ತೆ, ಒಂದು ಒಳ್ಳೆ ಹೊಳಪನ್ನು ನೀಡ್ತಾ ಹೋಗುತ್ತೆ. ಇದರ ಮೇಲ್ಗಡೆ 1 ಟೀ ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಒಂದು ಒಳ್ಳೆ ಬ್ಲೀಚಿಂಗ್ ರೀತಿ ಕೆಲಸ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ತುಂಬ ಆಯಿಲಿ ಏನು ಬರ್ತಾ ಇರುತ್ತೆ ಮುಖದಲ್ಲಿ ಅದನ್ನು ಕಡಿಮೆ ಮಾಡಿ ನ್ಯಾಚುರಲ್ ಆಗಿ ಹೊಳಪನ್ನು ನಮ್ಮ ಮುಖಕ್ಕೆ ನೀಡ್ತಾ ಹೋಗುತ್ತೆ. ನೋಡಿ, ಸಕ್ಕರೆ ನಿಂಬೆ ರಸ ಹಾಕಾದ್ಮೇಲೆ ಆ ಟೊಮೊಟೊ ಏನಿತ್ತು ಅದನ್ನು ತೊಗೊಂಡು ಈ ರೀತಿ ನೀಟಾಗಿ ಮುಖದ ಮೇಲ್ಭಾಗದಲ್ಲಿ ನಾವು ಚೆನ್ನಾಗಿ ಇದನ್ನು ತುಂಬ ನಿಧಾನವಾಗಿ ಉಜ್ಜುತ್ತಾ ಹೋಗಬೇಕು. ತುಂಬ ರಫಾಗಿ ಉಜ್ಕೋಬಾರ್ದು. ನಾವಿಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಇದು ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡ್ತಾ ಹೋಗುತ್ತೆ. ಜೊತೆಗೆ ತುಂಬ ಸನ್ ಟ್ಯಾನ್ ಆಗಿರತ್ತೆ ಅಥವಾ ಗುಳ್ಳೆಗಳ ಮಾರ್ಕ್ ಹಾಗೇ ಉಳಿದಿರತ್ತೆ. ನಾವಿಲ್ಲಿ ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಈ ಒಂದು ಟೊಮೊಟೊ ರಸ ಏನಿರುತ್ತೆ ಈ ರೀತಿ ಕಲೆಗಳನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ತುಂಬ ಬಂಗಿನ ಸಮಸ್ಯೆಯಿಂದ ಏನು ಬಳಲ್ತಾ ಇರ್ತಾರೆ ಅಂಥವ್ರಿಗೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಈ ರೀತಿ ಚೆನ್ನಾಗಿ ನಾವು ಇದನ್ನು ಒಂದು 3ರಿಂದ 4 ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಅದಾದ ನಂತರ ಇದನ್ನು ತೆಗಿಲಿಕ್ಕೆ ಇದನ್ನು ನೀಟಾಗಿ ಒಂದು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಬಟ್ಟೆಯನ್ನು ಅದ್ಬಿಟ್ಟು ಚೆನ್ನಾಗಿ ಒರೆಸ್ಕೋಬೇಕು. ಇದಾದ ನಂತರ ಈ ಒಂದು ಕ್ರೀಮನ್ನು ನಾವು ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಮುಖಕ್ಕೆ, ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಫ್ಯಾಟಿ ಆ್ಯಸಿಡನ್ನು ಇದು ಒಳಗೊಂಡಿರುತ್ತೆ. ಅದ್ರ ಜೊತೆಗೇ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸನ್ನು ಇದು ಒಳಗೊಂಡಿರುತ್ತೆ. ಇದು ಆ್ಯಕ್ನೆ ಆಗಿರ್ಬೋದು ಅಥವಾ ತುಂಬ ಕಲೆಗಳು, ಕಪ್ಪು ಚುಕ್ಕೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ನಮ್ಮ ಸ್ಕಿನ್ನನ್ನು, ನಮ್ಮ ಚರ್ಮವನ್ನು ಹಾಳು ಮಾಡುವಂಥ ತುಂಬ ಈ ಒಂದು ಬ್ಯಾಕ್ಟೀರಿಯಾಗಳು, ವೈರಸ್ಸನ್ನು ನಿವಾರಣೆ ಮಾಡೋದಕ್ಕೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಒಂದು ಒಳ್ಳೆಯ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ತುಂಬ ಡಲ್ಲಾಗಿರತ್ತೆ, ತುಂಬ ಒರಟಾಗಿರತ್ತೆ, ತುಂಬ ರಫ್ ಆಗಿರುವಂಥ ಚರ್ಮವನ್ನು ತುಂಬ ಸಾಫ್ಟ್ ಮಾಡಿ ಇನ್ಸ್ಟೆಂಟಾಗಿ ಹೊಳೆಯುವಂತೆ ಮಾಡುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇನ್ನು ಎಲ್ಲರ ಮನೆಯಲ್ಲಿ ಈ ರೀತಿ ಪಾಂಡ್ಸ್ ಪೌಡ್ರು ಇದ್ದೇ ಇರುತ್ತೆ. ಅದರಲ್ಲೂ ಈ ಒಂದು ಬೇಸಿಗೆನಲ್ಲಿ ಕಡ್ತ ಆಗ್ತಾ ಇರತ್ತೆ, ಗುಳ್ಳೆಗಳಾಗ್ತಾ ಇರತ್ತೆ, ವಿಪರೀತವಾಗಿ ಬೆವರು ಬರ್ತಾ ಇರತ್ತೆ. ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ಎಲ್ಲರ ಮನೆಯಲ್ಲೂ ಪಾಂಡ್ಸ್ ಪೌಡ್ರ್ ಇದ್ದೇ ಇರತ್ತೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಅದರಲ್ಲೂ ಈ ರೀತಿ ಮುಖದಲ್ಲಿ ತುಂಬ ಹೆಚ್ಚಾಗಿ ನಮಗೆ ಕಲೆಗಳಾಗ್ತಾ ಇದೆ, ವಿಪರೀತವಾಗಿ ಗುಳ್ಳೆಗಳಾಗ್ತಾ ಇದೆ, ಅದರ ಕಲೆ ಆಗ್ತಾ ಇದೆ ಅಥವಾ ಸುಕ್ಕು ಹೆಚ್ಚಾಗ್ತಾ ಇದೆ, ಬಂಗಿನ ಸಮಸ್ಯೆ ಇದೆ ಅಂದರೆ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು ಈ ಒಂದು ಪಾಂಡ್ಸ್ ಪೌಡ್ರ್ ಅಂತಲೇ ಹೇಳ್ಬೋದು. ನೋಡಿ, ಕೊಬ್ಬರಿ ಎಣ್ಣೆ ಒಟ್ಟಿಗೆ ಈ ಒಂದು ಪಾಂಡ್ಸ್ ಪೌಡ್ರ್ ಏನು ಹಾಕ್ಕೊಂಡಿದ್ದೀನಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ನೀವು ನಿಮ್ಮ ಮುಖಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಕಂಪ್ಲೀಟಾಗಿ ಮುಖದ ಫುಲ್ಲು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಕಣ್ಣಿನ ಸುತ್ತಮುತ್ತ ಮತ್ತು ಕೆನ್ನೆ ಭಾಗ, ಗದ್ದದ ಭಾಗ, ಹಣೆಯ ಮೇಲ್ಭಾಗ ಎಲ್ಲ ಈ ರೀತಿ ಅಪ್ಲೈ ಮಾಡಿಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಇದನ್ನು ಒಂದು ಕಾಲು ಗಂಟೆ ಅಥವಾ ಒಂದು 20 ನಿಮಿಷಗಳ ಕಾಲ ಹಾಗೇ ಬಿಟ್ಕೊಳ್ಳಿ. ಇದನ್ನು ನೀವು ರಾತ್ರಿ ಮಲಗೋ ಅಂಥ ಸಮಯದಲ್ಲಿ ಮಾಡಿದ್ರೆ ಒಳ್ಳೆ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಮೊದಲು ಟೊಮೊಟೊ ಮತ್ತು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ರಬ್ ಮಾಡ್ಕೋಬೇಕು. ಅದಾದ ನಂತರ ಈ ಒಂದು ಕ್ರೀಮ್ ರೀತಿ ಏನು ಮಾಡ್ಕೊಂಡಿದ್ದೀವಿ, ಕೊಬ್ಬರಿ ಎಣ್ಣೆ ಮತ್ತು ಪಾಂಡ್ಸ್ ಪೌಡ್ರ್ ಹಾಕಿ ಅದನ್ನು ಅಪ್ಲೈ ಮಾಡಿ ನೀಟಾಗಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಮುಖವನ್ನು ತೊಳಿಬೇಕು. ಈ ರೀತಿ ಮಾಡಿಬಿಟ್ಟು ಪ್ರತಿದಿನ ರಾತ್ರಿ ಈ ರೀತಿ ಮಾಡಿಬಿಟ್ಟು ನೋಡಿ, ಒಂದು 3ರಿಂದ 4 ದಿನಗಳಲ್ಲಿ ನಿಮಗೆ 100% ಆಗಿರುವಂಥ ರಿಸಲ್ಟು ಸಿಗ್ತಾ ಹೋಗುತ್ತೆ. ನೋಡ್ಬೋದು, ಯಾವುದೇ ಒಂದು ಕಲೆಗಳು, ಒಂದು ಚುಕ್ಕೆಗಳು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ಹೋಗುತ್ತೆ. ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಇನ್ಸ್ಟೆಂಟಾಗಿ ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಮುಖಕ್ಕೆ ನೀಡ್ತಾ ಹೋಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಸಾಫ್ಟ್ನೆಸ್ಸನ್ನು ನಮ್ಮ ಮುಖದ ಚರ್ಮಕ್ಕೆ ನೀಡ್ತಾ ಹೋಗುತ್ತೆ. ಈ ಒಂದು ಎರಡು ವಿಧಾನ ಅಂತಲೇ ಹೇಳ್ಬೋದು.
ಈ ಒಂದು ಸುಡುತ್ತಿರುವಂಥ ಬಿಸಿಲಿಗೆ ಚರ್ಮ ತುಂಬಾ ಕಪ್ಪಾಗಿರುತ್ತೆ, ತುಂಬ ಡಲ್ಲಾಗಿರುತ್ತೆ, ತುಂಬಾ ಗುಳ್ಳೆಗಳಾಗಲಿಕ್ಕೆ ಶುರುವಾಗಿರುತ್ತೆ. ಖಂಡಿತವಾಗ್ಲೂ ನೀವು ಈ ಒಂದು ಎರಡು ವಿಧಾನವನ್ನು ಈ ಒಂದು ಬೇಸಿಗೆಗಾಲದಲ್ಲಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, 100% ಆದಂಥ ರಿಸಲ್ಟನ್ನು ನೀಡ್ತಾ ಹೋಗುತ್ತೆ. ಇನ್ಸ್ಟೆಂಟಾಗಿ ಹೊಳಪು ಬರ್ತಾ ಹೋಗುತ್ತೆ. ಏನು ನಮ್ಮ ಚರ್ಮ ಜೋತು ಬಿದ್ದಿರುತ್ತೆ, ಸುಕ್ಕು ಹೆಚ್ಚಾಗಿರುತ್ತೆ, ಅದು ಕಡಿಮೆ ಆಗಿ ಒಂದು ಒಳ್ಳೆಯ ಟೈಟ್ನೆಸ್ಸು ನಮ್ಮ ಸ್ಕಿನ್ನಿಗೆ ಬರ್ತಾ ಹೋಗುತ್ತೆ. ಜೊತೆಗೆ ಆ ಒಂದು ರಿಂಕಲ್ಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು, ಚುಕ್ಕೆಗಳಾಗಿರ್ಬೋದು, ಬಂಗಿನ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಮಾಡಿ ನೋಡಿ ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಈ ಒಂದು ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.